ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಆತ್ಮೀಯ ವೀಕ್ಷಕರೇ, ತುಂಬ ದಿನಗಳ ನಂತರ ನಾನು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಹುಶಃ ಕಾರಣ ಕೇಳಿದ್ರೆ ತುಂಬ ಇರ್ಬೋದು, ಆದರೆ ಆ ಕಾರಣಗಳೆಲ್ಲ ಹೇಳ್ತಾ ಕೂರೋದಕ್ಕೆ ಮನಸ್ಸಿಗೆ ಯಾಕೋ ಬೇಜಾರು ಅಂತ ಅಂದ್ಕೊತೀನಿ. ಆ ಬೇಜಾರನ್ನೆಲ್ಲ ಬದಿಗಿಡೋದಕ್ಕೋಸ್ಕರನೇ ನಾನು ಈ ಈ ದಿನ ನನ್ನ ತಂದೆ ತಾಯಿ ಜೊತೆ ನಾನು ಹಾಸನಾಂಬ ತಾಯಿ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ತುಂಬ ವರ್ಷಗಳಿಂದ ಹೋಗಬೇಕು ಅಂದ್ಕೊಂಡಿದ್ದೆ. ಯಾವಾಗ ಅಂತಂದರೆ ನನ್ನ ತಂಗಿ ತಂಗಿನ ಚನ್ನರಾಯಪಟ್ಟಣಕ್ಕೆ ಕೊಟ್ಟು ಮದುವೆ ಮಾಡಿದಾಗಿಂದನೂ ನಾವು ಈ ಶ್ರವಣ ಬೆಳಗೊಳ ಮತ್ತು ಈ ಹಾಸನಾಂಬೆ ಈ ಥರ ಎಲ್ಲ ದೇವ್ರ ದರ್ಶನಗಳೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ನಾವು ಕೂಡ ನಮ್ಮ ಮಕ್ಕಳು ಹೋಗಿ ನೋಡಿಬಿಟ್ಟಿದ್ದಾರೆ ಶ್ರವಣ ಬೆಳಗೊಳ ಸ್ಕೂಲ್ ಡೇಸ್ಗಿಂದ, ನಾನೇ ಹೋಗಿಲ್ಲ ಹೇಳಬೇಕು ಅಂತಂದರೆ. ಆ ರೀತಿಯಾಗಿ ಈ ಈ ದೇವಸ್ಥಾನದ್ದು ಕೂಡ ಮುಂದೆ ಹೋಗ್ತಾನೆ ಇತ್ತು ಪ್ರತಿ ವರ್ಷವೂ. ಈ ಸಲ ಮಿಸ್ ಆಗೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬಂದುಬಿಟ್ವಿ. ತುಂಬಾ ಖುಷಿಯಾಯಿತು ದೇವ್ರ ದರ್ಶನ ಮಾಡಿ. ತುಂಬ ರಶ್ ಇರುತ್ತೆ ಹಾಗೆ ಹೀಗೆ ಅಂತಿದ್ರು. ನನಗಂತೂ ಬೇಗ ಟಿಕೆಟ್ ತೊಗೊಂಡು ನೋಡಿಕೊಂಡು ಮನೆಗೆ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾನು ಟಿಕೆಟ್ ತೊಗೊಂಡೆ ದರ್ಶನಕ್ಕೆ ನಿಂತ್ವಿ. ಅಲ್ಲಿ ನೋಡಿದ್ರೆ ತುಂಬಾ ಫ್ರೀ ಇತ್ತು, ಅಷ್ಟೇನು ರಶ್ ಇರಲಿಲ್ಲ ಅಂತ ಅಂದ್ಕೊತೀನಿ. ಎರಡು ಗಂಟೆಗೆ ಕ್ಲೋಸ್ ಆಗಬೇಕು ಅನ್ನೋ ಕಾರಣದಿಂದ ಧರ್ಮ ದರ್ಶನದವರಾಗಿರ್ಬೋದು ಅಥವಾ ಟಿಕೆಟ್ನವರಾಗಿರ್ಬೋದು ಬೇಗ ಬೇಗನೆ ಬಿಡ್ತಿದ್ರು. ತುಂಬ ರಶ್ ಇತ್ತು. ಅದ್ರ ಜೊತೆಗೆ ಸಿನಿಮಾದವರಾಗಿರುವಂಥ ಶಿವರಾಜ್ ಕುಮಾರಣ್ಣ ಅವರು ಮತ್ತು ಕಾಂತಾರ ಸಿನಿಮಾದ ರಿಷಬ್ ಶೆಟ್ಟಿ ಅವರು ಕೂಡ ಬಂದಿದ್ದರು. ಆ ಅವರು ಒಂದು ವಿಡಿಯೋ ಅವ್ರನ್ನ ಕ್ಯಾಪ್ಚರ್ ಮಾಡ್ಬೋದೇನೋ ಅಂತ ನಾನು ಕೂಡ ಟ್ರೈ ಮಾಡಿದೆ. ಮೇಲೆ ಎತ್ತಿ ಹಿಡಿದು ವಿಡಿಯೋದಲ್ಲಿ ಸೆರೆ ಹಾಕ್ತಾರೋ ಏನೋ ಅಂತ, ಆದರೆ ಮುಂದೆ ಪಾಸ್ ಆಗಿಬಿಟ್ಟಿದ್ರು. ಸೊ ಅದೇ ವಿಡಿಯೋ ನಿಮಗೆ ಇಲ್ಲಿ ತೋರಿಸಿದ್ದು. ತುಂಬಾ ರಶ್ ಇತ್ತು. ಟಿಕೆಟ್ ತಗೊಂಡು ಹೋಗೋರ್ಗಂತೂ ತುಂಬಾ ಸೇಫ್ ಫೆಸಿಲಿಟೀಸ್ ಎಲ್ಲ ಇತ್ತು. ಖುಷಿ ಆಯಿತು ನನಗೆ ಕೂಡ. ಹಾಗೆ ಒಳಗಡೆ ಹೋದಾಗ ಅದೇ ಕಂಟಿನ್ಯೂ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊತೀನಿ. ಆದರೆ ಎರಡೂ ಕಡೆಯವ್ರನ್ನೂ ಫ್ರೀ ಟಿಕೆಟ್ ಅವರು ಮತ್ತು ಟಿಕೆಟ್ ತೊಗೊಂಡಿರೋರು ಇಬ್ಬರೂ ಮಿಕ್ಸ್ ಮಾಡಿ ಬಿಟ್ಬಿಟ್ರು ಒಳಗಡೆ. ಅದಂತೂ ನಾವು ದೇವ್ರ ದರ್ಶನ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ನಮ್ಮನ್ನು ಎಳೆದು ಬಿಸಾಕ್ಬಿಟ್ರು. ಅಷ್ಟು ಕ್ರೌಡಿತ್ತು. ಎಲ್ಲ ದೇವ್ರು ನೋಡಿ ದೇವ್ರು ನೋಡಿ ಅಂತಾರೆ. ನಮಗೆ ಎಲ್ಲಿ ಮುಗ್ಗುರಿಸಿ ಬೀಳ್ತೀವೋ ಅನ್ನೋ ಏನಾಗ್ತೀವೋ ಎಲ್ಲಿ ನೂಕಾಕ್ಬಿಡ್ತಾರೋ ಅನ್ನೋ ಅಷ್ಟು ರಶ್ಶಲ್ಲಿ ನಾವು ದೇವ್ರ ತಾಯಿ ದರ್ಶನ ಮಾಡುವ ಪರಿಸ್ಥಿತಿ ಬಂತು. ಬಟ್ ಆದರೂ ನಾವು ನಾವು ನೋಡೋ ಅಷ್ಟರಲ್ಲೂ ನಾವು ತಾಯಿನ ಕಣ್ಣು ತುಂಬಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಹೊರಗಡೆ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಹೇಳಿದಾಗೆ ಎರಡು ಗಂಟೆಗೆ ಲಾಸ್ಟ್ ಆಗಿರೋದ್ರಿಂದ ಎಲ್ಲ ದೇವ ದೇವಸ್ಥಾನಗಳಲ್ಲಿ ಒಳಗಡೆ ಇರೋವಂಥ ಸಿದ್ದೇಶ್ವರ ದೇವರಾಗಿರ್ಬೋದು ಅಥವಾ ಮತ್ತು ಅಕ್ಕಪಕ್ಕದಲ್ಲಿರೋ ದೇವರ ವಿಗ್ರಹಗಳಾಗಿರ್ಬೋದು, ಯಾವುದನ್ನು ನಮಗೆ ನೋಡೋದಕ್ಕೆ ಅವಕಾಶ ಆಗಲಿಲ್ಲ. ಯಾಕಂದರೆ ಅಲ್ಲೆಲ್ಲ ಬ್ಯಾರಿಕೇಡೆಲ್ಲ ಹಾಕ್ಬಿಟ್ಟಿದ್ರು. ಸೊ ನಾವು ಆ ಮುಖಾಂತರನೇ ಹೊರಗಡೆ ಬರೋ ಹಾಗಾಗೋಯಿತು. ಅಲ್ಲಿ ವ್ಯವಸ್ಥೆ ಆಗಿತ್ತು ಆವತ್ತಿನ ದಿನ. ಸೊ ನಾವು ದೂರದಿಂದನೇ ಸಿದ್ದೇಶ್ವರ ಸ್ವಾಮಿ ಅಲಂಕಾರ ಮಾಡ್ತಾಯಿದ್ರು, ಅದನ್ನು ಒಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಈಚೆ ಕಡೆ ಅಂತೂ ಅಲಂಕಾರ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಲ್ಲದೆ ಹೊಯ್ಸಳ ಕಾಲದಲ್ಲಿ ಇದು ಕೆ ಈ ದೇವಸ್ಥಾನ ಮಾಡಿರೋದ್ರಿಂದ ಶಿಲ್ಪಕಲಾಕೃತಿಗೆ ಒಂದು ಮೆರುಗು ಕೊಡುವಂಥ ಇದರಲ್ಲೇ ಅವರು ಅಲಂಕಾರಗಳನ್ನ ಮಾಡಿದ್ದಾರೆ. ಹೂವಿನ ಅಲಂಕಾರ ಆಗಿರಬಹುದು ಅಥವಾ ಬಂದು ಹೋಗುವಂಥ ಭಕ್ತಾದಿಗಳಿಗೆ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಅಚ್ಚುಕಟ್ಟಾಗಿತ್ತು. ನನಗಂತೂ ತುಂಬ ಖುಷಿಯಾಯಿತು. ಇನ್ನು ಊಟದ ವ್ಯವಸ್ಥೆ ಅಂತ ಬಂದಾಗ ಅಲ್ಲಿ ಅಂತೂ ತುಂಬಾ ಚೆನ್ನಾಗಿ ಸರ್ವ್ ಮಾಡ್ತಾಯಿದ್ರು ಪ್ರತಿಯೊಬ್ಬರೂ. ಅದ್ರ ಜೊತೆಗೆ ಅದು ಒಂದು ಬಟ್ಲು ಆಗಿರಬಹುದು ಪ್ರಸಾದ, ಆದರೂ ಒಂದು ತೃಪ್ತಿಕರವಾದ ಊಟ ಅಂತ ಅನ್ನಿಸ್ತು. ಅದು ಪ್ರಸಾದ ತುಂಬ ಖುಷಿಯಾಯಿತು. ಆದರೆ ನಮಗೊಂದು ಸಣ್ಣ ಪ್ರಾಬ್ಲಮ್ ಏನಂತಂದರೆ, ನಾವು ಪ್ರಸಾದ ಲಾಡು ಪ್ರಸಾದ ತೊಗೊಳಕ್ಕೆ ಹೋದಾಗ ತುಂಬಾ ರಶ್ ಇತ್ತು, ಡೋರೇ ಕ್ಲೋಸ್ ಮಾಡಿಬಿಟ್ರು. ನಮಗೆ ಹೂವು ಹಣ್ಣು ಪ್ರಸಾದ ಸಿಗಲಿಲ್ಲ. ಹಾಗೆ ನಾವು ಅಲ್ಲಿ ಮೇಯ್ನು ನಮಗೆ ಬೇಕಾಗಿರೋದು ಭಕ್ತರಿಗೆ ಹಣ್ಣು ಮತ್ತು ಕುಂಕುಮ ಪ್ರಸಾದ ಅಷ್ಟೇ ಜನ ಎಕ್ಸ್ಪೆಕ್ಟ್ ಮಾಡೋದು. ಸೊ ನಮಗದು ಅಲ್ಲಿ ಡೋರ್ ಕ್ಲೋಸ್ ಆಗೋಗಿ ಸಿಗಲಿಲ್ಲ. ಈಚೆ ಕಡೆ ಒಂದು ಬಟ್ಲಲ್ಲಿ ಹಾಕಿಟ್ಟಿರ್ತಾರೆ, ಸೊ ಅದನ್ನೇ ಹಚ್ಕೊಂಡು ನಮಸ್ಕಾರ ಮಾಡಿದ್ವಿ. ಎಲ್ಲೂ ಒಂದು ಕರ್ಪೂರದ ಆರತಿ ಇಲ್ಲ, ಒಂದು ಪೂಜೆ ವ್ಯವಸ್ಥೆ ಏನೂ ಇಲ್ಲ. ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬರಬೇಕು, ಆ ಥರ ಒಂದು ವ್ಯವಸ್ಥೆ ಇತ್ತು. ತುಂಬ ಖುಷಿಯಾಯಿತು. ಹೊರಗಡೆ ಮಾಡ್ಕೊಳ್ಳೋರು ಮಾಡ್ಕೋಬೋದು ಅನ್ನೋ ವ್ಯವಸ್ಥೆನೂ ಕೂಡ ಅಲ್ಲಿರಲಿಲ್ಲ. ಅದು ಮುಗಿಸ್ಕೊಂಡು ನಾವು ನಡ್ಕೊಂಡು ಬರ್ತಾಯಿದ್ವಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೇಳಿ. ಇಲ್ಲಿ ಹೂವಿನ ಮಾರ್ಕೆಟ್ ಸಿಕ್ತು. ಇದ್ಯಾವುದೋ ಏನೋ ಒಂದು ಟೆಂಪಲ್ ಕಾಣಿಸ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾವು ಹಾಗೆ ಬಂದ್ವಿ ಮುಂದೆ. ಅಲ್ಲಿ ನೋಡಿದ್ರೆ ಇದು ಹೊಯ್ಸಳ ಕಾಲದಲ್ಲಿ ಮಾಡಿರುವಂಥ ಪುಷ್ಕ ಅದು ಪುಷ್ಕರಣಿ ಕಲ್ಯಾಣಿ ಅಂತ ಹೇಳ್ತಾರಲ್ಲ, ಅದು ತುಂಬಾ ತಂಪಾದ ವಾತಾವರಣ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಅಭಿಷೇಕಕ್ಕೆ ಈ ನೀರನ್ನೇ ಬಳಸ್ತಾರೆ ಅಂತ ಕೂಡ ಹೇಳ್ತಿದ್ರು. ನಮಗೂ ಅಷ್ಟು ಡೀಟೇಲಾಗಿ ಇಲ್ಲಿ ಹೇಳೋದಕ್ಕೆ ಎಲ್ಲ ದೇವಸ್ಥಾನದ ಅರ್ಚಕರು ಎಲ್ಲ ಬಾಗಿಲು ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಹಾಗೇ ವಿಡಿಯೋ ಮಾಡ್ಕೊಂಡ್ವಿ. ಎಷ್ಟು ಪ್ರಶಾಂತವಾದ ವಾತಾವರಣ ಅಂತ ಹೇಳಿದರೆ ತುಂಬಾ ಚೆನ್ನಾಗಿದೆ, ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ. ಮತ್ತು ಒಂದು ಐದು ನಿಮಿಷ ನಾವು ಅಲ್ಲೇ ಕೂತಿದ್ದು ಸ್ವಲ್ಪ ವಿಶ್ರಾಂತಿ ತೊಗೊಂಡೇ ನಾವು ಮುಂದೆ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು.
ಇನ್ನು ಈ ಕೆತ್ತನೆ ಕೆಲಸಗಳೆಲ್ಲ ನಿಮ್ ನೋಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ನಿಮಗೆ ಆಗಿನ ಹೊಯ್ಸಳ ಕಾಲದ ಶಿಲ್ಪಕಲಾಕೃತಿಗಳು ಇವೆಲ್ಲ ಅಂತ ಅಂತ ಅರ್ಥ ಆಗುತ್ತೆ. ಸೊ ನನಗೆ ಈ ತುಂಬ ಹತ್ತಿರದಿಂದ ನೋಡಿದ್ರೆ ನಮ್ಮ ಸೋಮನಾಥಪುರದಲ್ಲಿ ನೋಡಿದ್ದಿದ್ದು ನಾನು ಈ ಥರ ಆನೆಯ ಅಲಂಕಾರ ಆಗಿರ್ಬೋದು, ಕೆತ್ತನೆ ಇದಾಗಿರ್ಬೋದು. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಇದನ್ನೇ ನೋಡಿದ್ದು. ಇದನ್ನು ನೋಡಿದ್ಮೇಲೆ ನನಗೆ ಅನಿಸ್ತಿದೆ ನಾನು ಕೂಡ ಒಂದು ಸಲ ಬೇಲೂರು, ಹಳೇಬೀಡು, ಹಂಪಿ ಈ ಥರ ಎಲ್ಲ ಐತಿಹಾಸಿಕ ಸ್ಥಳಗಳನ್ನ ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಇದಾದಮೇಲೆ ನಾವು ಕಲ್ಯಾಣಿ ಹತ್ರ ಕೂತಿದ್ವಿ. ಆಗ ಆಮೆ ಕಾಣಿಸ್ಕೊಳ್ತು. ಹೀಗೆ ಒಂದು ಆಮೆ ಕಾಣಿಸ್ಕೊಂಡ್ರೆ ಶ್ರೀಹರಿ ನಾವು ಕಂಡ್ವಿ ಅಂತಲೇ ಅನ್ಕೊ ಭಾವಿಸ್ತೀವಿ. ಕಲ್ಯಾಣಿನಲ್ಲಿ ಆಮೆಯನ್ನು ಕಂಡರೆ ಶ್ರೀಹರಿನ ಪ್ರಾರ್ಥನೆ ಮಾಡ್ತಾ ನಮ್ಮ ಮನಸ್ಸಲ್ಲಿರೋ ಇಷ್ಟಾರ್ಥಗಳನ್ನು ಬೇಡ್ಕೊಂಡ್ರೆ ಶ್ರೀಹರಿ ಒಳ್ಳೇದು ಮಾಡ್ತಾನೆ ಅಂತ ಅನಿಸಿಕೆ. ನಿಮಗೂ ಹಾಗೆ ಅನಿಸಿದ್ದಲ್ಲಿ ನೀವು ಕೂಡ ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಅಪ್ಪ ಅಮ್ಮ ನನ್ನ ಜೊತೆ ಇರೋದ್ರಿಂದ ನನಗಂತೂ ತುಂಬ ಖುಷಿಯಾಯಿತು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ದೀಪಾವಳಿಗೆ ತಾಯಿ ತಾಯಿ ದರ್ಶನ ಮಾಡಿದ್ದು ನನಗಂತೂ ಬಹಳ ಖುಷಿಯಾಯಿತು. ಯಾರೆಲ್ಲ ದರ್ಶನ ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Happy Deepavali.